ಪ್ಲೀಸ್ ಯಾರು ನನ್ನ ಗೀತೆಯನ್ನು ಸ್ಕಿಪ್ ಮಾಡಬೇಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟು, ಹೊಸಬರಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು Chinna movie ಸಾಂಗ್ನ ಹೇಳ್ತಾ ಇದ್ದೀನಿ. ನನ್ನವಳು ನನ್ನವಳು. ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆ ಮುದ್ದಾಡಲೇ, ಆಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲಿ, ಮುಟ್ಟದೆ ಮುದ್ದಾಡಲೇ. ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆ ಮುದ್ದಾಡಲೇ. ಬೆಳದಿಂಗಳೇ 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 ನಿನ್ನೊಡಲಲ್ಲಿ ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ, ಕಿರಣವಾಗಿ ಇವಳ ಮೈಯ ಬೆಳಗುವೆ. ಓ ತಂಗಾಳಿಯೇ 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 ನಿನ್ನುಸಿರಲಿ ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ, ಗಾಳಿಯಾಗಿ ಇವಳ ಮೈಯ ಮೆರೆಸುವೆ. ಓ ತಂಗಾಳಿ ತಂಬೆಳಕ ತಡೆಯೋರು ಯಾರು, ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು. ಈ ಬೆಡಗಿಗೆ ಈ ಸೊಬಗಿಗೆ, ಈ ಬೆಡಗಿಗೆ ಈ ಸೊಬಗಿಗೆ ಸಿಂಧೂರನ ಬಂಗಾರನ ಶೃಂಗಾರನ, ನೀನು ಸವಿಯ ಹಣ್ಣಿನಲ್ಲಿ ಸಿಹಿಯುನ. ಆ ಈ ಮಳ್ಳಿಗೆ ಬಳ್ಳಿಗೆ, ಈ ಮಳ್ಳಿಗೆ ಹೂಬಳ್ಳಿಗೆ ಕಾಲ್ಗೆಜ್ಜೆನ ಏಳು ಲಜ್ಜೆನ ಪ್ರೇಮ ಲಜ್ಜೆನ, ನೀನು ಪಡೆಯೋ ಕನಸಿನಲ್ಲಿ ಸುಖವುನ. ಓ ರಾಗಾನ ಪ್ರೀತಿನ ತಡೆಯೋರು ಯಾರು, ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು, ಮುಟ್ಟದೆ ಮುದ್ದಾಡಲೇ, ಆಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುಟ್ಟದೆ ಮುದ್ದಾಡಲೇ. ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು, ಮುಟ್ಟದೆ ಮುದ್ದಾಡಲೇ, ಆಡಿದರೆ ಅರಳುವಳು ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲಿ ಮುಟ್ಟದೆ ಮುದ್ದಾಡಲಿ, ನನ್ನವಳು ನನ್ನವಳು.